Hi hello good morning ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದು ಆ, ದಸರಾ ಹಬ್ಬ ಯಾವಾಗ, ನವರಾತ್ರಿ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಇವತ್ತು ನಾನು ನಿಮಗೆ ಶಾರ್ಟಾಗಿ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಮಂತ್ ನೋಡಿ, ಆ, ಅಕ್ಟೋಬರ್ ಎರಡನೇ ತಾರೀಕು ಗಾಂಧಿ ಜಯಂತಿನೂ ಬರುತ್ತೆ. ನಂತರ ಮಹಾಲಯ ಅಮಾವಾಸ್ಯೆ, ಪಿತೃಪಕ್ಷದ ಪೂಜೆ ಅವತ್ತಿಗೆ ಲಾಸ್ಟ್ ಆಗುತ್ತೆ. ತುಂಬ ಜನ ಮಾಡೋರು ಅವತ್ತು ಮಾಡ್ತಾರೆ. ನೋಡಿ, ಈ ಥರ ಮಾರ್ಕಿದ್ರೆ ಅಮಾವಾಸ್ಯೆ ಅಂತ. ಆ, ನಂತರ ನೋಡಿ ಈ ಥರ ಮಾರ್ಕಿದ್ರೆ ಹುಣ್ಣಿಮೆ ಅಂತ ನೆನ್ಪಿಟ್ಕೊಬೇಕು ನೀವು. ಸೊ ಎರಡನೇ ತಾರೀಕಿಂದ ಆ, ಅಮಾವಾಸ್ಯೆ. ಸೊ ಮೂರರಿಂದ ಹನ್ನೊಂದರವರೆಗೂ ಆ, ಹಬ್ಬ ಇರುತ್ತೆ, ನವರಾತ್ರಿ ಇರುತ್ತೆ. ಸೊ ಹನ್ನೊಂದನೇ ತಾರೀಕು ಮಹಾನವಮಿ ಆಯುಧ ಪೂಜೆ, ನಂತರ ಹನ್ನೆರಡನೇ ತಾರೀಕು ಆ, ವಿಜಯದಶಮಿ. ಆ, ಮಕ್ಕಳಿಗೆ ಸೆಕೆಂಡಿಂದ ಮೇ ಬಿ ಥರ್ಡಿಂದ ರಜೆ ಸಿಗುತ್ತೆ ಮಕ್ಕಳಿಗೆ. ಆ, ರಜಾ ಅಂತ ಕೊಡ್ತಾರಲ್ವ ಎಲ್ಲರೂ ಹೋಗಿ ಬರೋದಕ್ಕೆ. ಸೊ ಇದು ನೆಕ್ಸ್ಟ್ ಮಂತು ಹಬ್ಬದ ಒಂದು ಚಿಕ್ಕ ವಿಡಿಯೋ. ಯಾರೆಲ್ಲ ದಸರಾ ಹಬ್ಬ ಜೋರಾಗಿ ಮಾಡ್ತೀರಾ, ಗ್ರ್ಯಾಂಡಾಗಿ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ. ನಾವಂತೂ ಸಿಂಪಲಾಗೇ ಮಾಡೋದು ದಸರಾ ಹಬ್ಬ. So thank you so much watching my video. Bye bye.